ಎರಡು ಸಾವಿರದ ಹದಿನೆಂಟನೇ ಸಾಲಿನ ಅತ್ಯುತ್ತಮ ಜನಪ್ರಿಯ ಮನೋರಂಜನಾ ಚಿತ್ರ ಅಂದ್ರೆ ಶ್ರೀ ನರಸಿಂಹರಾಜು ಪ್ರಶಸ್ತಿ. ಚಿತ್ರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು, ನಿರ್ಮಾಣ ಸಂಸ್ಥೆ ರಿಷಬ್ ಶೆಟ್ಟಿ ಫಿಲ್ಮ್ಸ್, ನಿರ್ಮಾಪಕರು ಪ್ರಗತಿ ರಿಷಬ್ ಶೆಟ್ಟಿ, ನಿರ್ದೇಶಕರು ರಿಷಬ್ ಶೆಟ್ಟಿ. ಎರಡು ಸಾವಿರದ ಹದಿನೆಂಟನೇ ಸಾಲಿನ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ, ಈ ಸಾಧಕರಿಗೆ ಅಭಿನಂದನೆಗಳು, ಶುಭಾಶಯಗಳನ್ನ ತಿಳಿಸ್ತಾ ಈ ಹೆಮ್ಮೆಯ ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯದ ಶ್ರೇಷ್ಠವಾದ ಪ್ರಶಸ್ತಿ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನ ತಮ್ಮದಾಗಿಸ್ಕೊತಿರುವಂತಹ ಎಲ್ಲ ಸಾಧಕರಿಗೆ ಮತ್ತೊಮ್ಮೆ ಶುಭಾಶಯಗಳು,
ವಿಶೇಷ ಅಭಿನಂದನೆಗಳು. ಎಲ್ಲರೂ ಕೂಡ ಕಷ್ಟಪಟ್ಟು ಇಷ್ಟಪಟ್ಟಿಯೇ ಸಿನಿಮಾವನ್ನ ಮಾಡಿರ್ತಾರೆ. ಅದರೊಟ್ಟಿಗೆ ಅದು ಸಮಾಜಕ್ಕೊಂದು ದೊಡ್ಡ ಆಸ್ತಿಯಾಗೋದ್ರ ಮೂಲಕ ಬದಲಾವಣೆಗೆ ಕಾರಣವಾಗತ್ತೆ ಅಂತ ಹೇಳಿದಾಗ ಅದಕ್ಕೆ ಹೆಚ್ಚಿನ ಆದ್ಯತೆ, ಮಾನ್ಯತೆಯನ್ನ ಕೊಟ್ಟು ಅದನ್ನ ಆಯ್ಕೆ ಮಾಡಲಾಗತ್ತೆ. ಆ ಆಯ್ಕೆಯ ಸಂದರ್ಭದಲ್ಲಿ ಪ್ರಶಸ್ತಿಯನ್ನ ಕೊಟ್ಟು ಬೆಂದಟ್ಟುವಂತ ಕೆಲಸ ಇನ್ನಷ್ಟು ಸಿನಿಮಾಗಳಾಗ್ಲಿ, ಹೆಚ್ಚು ಹೆಚ್ಚು ಸಿನಿಮಾಗಳಾಗ್ಲಿ ಅಂಥದ್ದೊಂದು ವಿಶೇಷ ಸಂದರ್ಭ ಎರಡ್ ಸಾವಿರದ ಹದಿನೆಂಟನೇ ಸಾಲಿನ ಈ ವಿಶೇಷ ಪ್ರಶಸ್ತಿಗಳು ನಾಲ್ಕನೇ ಸುತ್ತಿನ ಪ್ರಶಸ್ತಿಗಳನ್ನ ಕೊಟ್ಟು ಗೌರವಿಸಲಾಗ್ತಾ ಇದೆ.
ಹಾಗೂ ಈ ಎಲ್ಲ ಸಾಧಕರಿಗೆ ತಲಾ ಐವತ್ತು ಸಾವಿರ ರೂಪಾಯಿ ಹಾಗೂ ನೂರು ಗ್ರಾಂ ಬೆಳ್ಳಿ ಪದಕವನ್ನ ನೀಡಿ ಗೌರವ. ನಮ್ಮ ವಯಸ್ಸು ಏರ್ತಾ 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 ಓ ಎರಡು ಸಾವಿರದ ಈ ಇಸವಿಯಲ್ಲಿ ಈ ರೀತಿ ಆಗಿತ್ತು, ಈ ಸಿನಿಮಾ ಮಾಡಿದ್ದೆ, ಅದಕ್ಕೆ ಈ ವರ್ಷದಲ್ಲಿ ನಾನು ಪ್ರಶಸ್ತಿಯನ್ನ ಪಡ್ಕೊಂಡಿದ್ದೆ ಅನ್ನುವಂಥ ಆ ನೆನಪುಗಳನ್ನ, ಆ ನೆನಪುಗಳ ಬುತ್ತಿಯನ್ನ ತೆರೆಯುವಂತಹ ಒಂದು ಪ್ರಯತ್ನ, ಆ ಸಂಭ್ರಮದ ಕ್ಷಣಗಳನ್ನ ಮತ್ತೊಮ್ಮೆ ಜೀವಿಸುವಂತ ಒಂದು ಅವಕಾಶ ಈ ಫೋಟೋಗಳು ನೀಡುತ್ತೆ.
ಹೌದು ಹೌದು ಹೌದು.
ಹಾಗಾಗಿ ಎಲ್ಲರ ಫೋಟೋಗಳನ್ನ ಬಹಳ ಪ್ರೀತಿಯಿಂದ ಸೆರೆ ಹಿಡಿತಾ ಇರುವಂತಹ ಎಲ್ಲ ಛಾಯಾಗ್ರಾಹಕರಿಗೆ, ಫೋಟೋಗ್ರಾಫರ್ಸ್ಗೆ, ವಿಡಿಯೋಗ್ರಾಫರ್ಸ್ಗೆ ತುಂಬ ಹೃದಯದ ಧನ್ಯವಾದಗಳು.
ಚಿಕ್ಕ ಕಲಾವಿದ ನಾನು. ನಮ್ಮ ಚಿತ್ರರಂಗದ ಗಣ್ಯಾತಿ ಗಣ್ಯರು ನಮ್ಮ ಕಣ್ಮುಂದೆನೆ ನಿಂತಿದ್ದಾರೆ, ಎಲ್ಲರೂ ಕೂತಿದ್ದಾರೆ ಇಲ್ಲಿ. ನಿಮ್ಮೆಲ್ಲರ ಆಶೀರ್ವಾದವನ್ನು ತಗೊಂಡು ನಿಮ್ಮ ಪರವಾಗಿ ನಾನು ಮಾತಾಡ್ತೀನಿ. Thank you so much. ಪ್ರಶಸ್ತಿ ತುಂಬ ಮುಖ್ಯ ಆಗತ್ತೆ ಪ್ರತಿಯೊಬ್ಬ ಕಲಾವಿದನಿಗೆ. ಒಬ್ಬ ಪ್ರೇಕ್ಷಕ, ಒಬ್ಬ ಅಭಿಮಾನಿ ದೇವರು ಅಥವಾ ಒಬ್ಬ ಪ್ರೇಕ್ಷಕ ಹೇಗೆ ನಮ್ಮನ್ನು ಬೆಂಬಲಿಸ್ತಾನೆ, ನಮ್ಮನ್ನು ಆಶೀರ್ವಾದ ಮಾಡ್ತಾನೆ, ಅದೇ ರೀತಿಲಿ ಪ್ರತಿಯೊಬ್ಬ ಕಲಾವಿದ ಮಾಡಿದಂಥ ಕೆಲಸವನ್ನು ಘನ ಸರ್ಕಾರ ಅದನ್ನು ರೆಕಗ್ನೈಸ್ ಮಾಡಿ ಅವರಿಗೆ ಪ್ರಶಸ್ತಿಯನ್ನು ಕೊಟ್ಟಾಗ ಇನ್ನಷ್ಟು ಹುರಿದುಂಬಿಸ್ದಾಗತ್ತೆ, ಇನ್ನಷ್ಟು ಒಳ್ಳೆಯ ಕೆಲಸವನ್ನು ಮಾಡೋದಕ್ಕೆ ಒಂದು ದೊಡ್ಡ ಬೆಂಬಲವನ್ನು ನೀಡಿದಂಗೆ ಆಗುತ್ತೆ. ಎಷ್ಟೋ ಕಲಾವಿದರುಗಳು ಕೆಲವೊಂದು ಸಿನಿಮಾಗಳು ಇವತ್ತು ರಿಲೀಸ್ ಆಗೋದು ಕೂಡ ತುಂಬ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಮುನ್ನೂರಕ್ಕೆ ಹೆಚ್ಚು ಚಿತ್ರಗಳನ್ನ ಬಿಡುಗಡೆ ಆಗತ್ತೆ. ಅದನ್ನು ರೆಕಗ್ನೈಸ್ ಮಾಡಿ ಇಡೀ ಕಮಿಟಿಯವರು ಇಷ್ಟು ಸಿನಿಮಾಗಳನ್ನು, ಯಾಕಂದರೆ ಒಂಥರ ಈ ಕಾಲೇಜಲ್ಲಿ ಬ್ಯಾಕ್ಲಾಗ್ಸ್ ಥರ ಆಗೋಯ್ತು, ಸುಮಾರಷ್ಟು ವರ್ಷಗಳು ಪ್ರಶಸ್ತಿಗಳಾಗಲಿಲ್ಲ. ಆದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ತುಂಬ ಹೃದಯದಿಂದ ಈ ಎರಡು ವರ್ಷದ ಪ್ರಶಸ್ತಿಯನ್ನು ಕೊಡ್ತಾ ಮುಂದಿನ ಎರಡು ವರ್ಷದ ಪ್ರಶಸ್ತಿಯನ್ನು ಹಾಗೆ ಅಪ್ ಟು ಡೇಟ್ ಇಲ್ಲಿಯವರೆಗಿನ ಎಲ್ಲ ಪ್ರಶಸ್ತಿ ಸಮಾರಂಭಗಳನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದಕ್ಕಿಂತ ತುಂಬ ಮುಖ್ಯವಾಗಿ ಖುಷಿಯಾಗಿರುವಂಥದ್ದು ನಮ್ಮ ಇಡೀ ಚಿತ್ರರಂಗದ ಒಂದು ಕನಸು, ಒಂದು ಫಿಲ್ಮ್ ಸಿಟಿ ಬೇಕು ಅನ್ನುವಂಥದ್ದು. ಅದಕ್ಕೆ ನೂರ ಅರವತ್ತು ಎಕರೆ ಜಮೀನನ್ನು ಇವತ್ತು ಮಂಜೂರು ಮಾಡಿರುವಂಥದ್ದಕ್ಕೆ ನಾನು ಆ, ನಮ್ಮ ಇಡೀ ಚಿತ್ರರಂಗದ ಕುಟುಂಬದ ಪರವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ sir. Thank you so much. ಇವತ್ತು ಟೆಕ್ನಾಲಜಿ ತುಂಬ ಡೆವಲಪ್ ಆಗಿದೆ. ಆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚಿತ್ರರಂಗ ತುಂಬ ದೊಡ್ಡ ಮಟ್ಟಕ್ಕೆ ಸಾಗ್ತಾ ಇದೆ. ಅವ್ರ ಜೊತೆ ಕಾಂಪೀಟ್ ಮಾಡಿಕೊಂಡು ನಾವು ಕೂಡ ಇವತ್ತು ಇರಬೇಕು, ಚಿತ್ರಗಳನ್ನ ಮಾಡಬೇಕು ಅಂತಂದಾಗ ಇವೆಲ್ಲ ತುಂಬ ಮುಖ್ಯ ಆಗುತ್ತೆ ನಮಗೆ. ಒಂದು ಫಿಲ್ಮ್ ಸಿಟಿ ಆಗ್ಬೋದು, ಒಂದಷ್ಟು ಸ್ಟುಡಿಯೋಸ್ ಆಗ್ಬೋದು, ಬೇರೆ ಬೇರೆ ಭಾಗಗಳಿಗೆ ಹೋಗಿ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಕೆಲಸ ಮಾಡ್ಕೊಂಡು ಬರ್ತೀವಿ ನಾವು. ನಮ್ಮಲ್ಲಿ ಎಲ್ಲ ವ್ಯವಸ್ಥೆಗಳು ಸಿಕ್ಕಿದಾಗ ನಮ್ಮಲ್ಲಿದ್ದ ಕಲಾವಿದರುಗಳಿಗೆ, ತಂತ್ರಜ್ಞರಿಗೆ ಇನ್ನಷ್ಟು ಸಹಾಯ ಆಗುತ್ತೆ ಬೆಳೆಯೋದಕ್ಕೆ. ಆ, ಅದೆಲ್ಲದಕ್ಕೆ ನಿಮಗೆ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಹಿರಿಯ ವ್ಯಕ್ತಿಗಳು ಇಲ್ಲಿದ್ದಾರೆ. ಸೊ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವೆಲ್ಲರೂ ಇವತ್ತು ಚಿತ್ರರಂಗ ಮುಂದುವರ್ಕೊಂಡು ಹೋಗ್ತಾ ಇದೆ. ಆ, ಅದಕ್ಕೆ ನಾನು ಅಲ್ಲಿ ಹಿಂದೆ ನಿಂತೆ, ಯಾಕಂದ್ರೆ ಹಿರಿಯರು ಮುಂದೆ ಇದ್ರೆ, ನಾವು ಹಿಂದೆ ಇದ್ರೆ ನಿಮ್ಮ ಆಶೀರ್ವಾದದಲ್ಲಿ ನಾವು ಆ ಸರಿಯಾದ ದಾರಿಲಿ ಹೋಗ್ಬೋದು ಅಂತ. Thank you so much. ಬೇರೇನು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಕೊಡುಗೆ ರಾಮಣ್ಣ ರೈ ಈ ಸಿನಿಮಾವನ್ನ ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರಲ್ಲಿ ಚಿತ್ರ ಚಿತ್ರಮಂದಿರದಲ್ಲಿ ನೋಡಿದ್ರು. ಸೊ ಇವತ್ತು ಹಿಂದಿನ ಚಿತ್ರಕ್ಕೂ ಕೂಡ ನಾನು ಕಿರಿಕ್ ಪಾರ್ಟಿನ ಸಿನಿಮಾ ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳೇ ಅದಕ್ಕೆ ಇದೇ ಪ್ರಶಸ್ತಿಯನ್ನು ಕೊಟ್ಟಿದ್ರು. ಸೊ ಅದೊಂದು ಭಾಗ್ಯ ಮೋಸ್ಟ್ಲಿ. ಮತ್ತೆ ಪುನಃ ಇನ್ನೊಂದು ರಾಜ್ಯ ಪ್ರಶಸ್ತಿಯನ್ನು ಅವ್ರ ಕೈಯಾರೆ ಪಡೆಯುವಂಥ ಒಂದು ಭಾಗ್ಯ. Thank you so much sir. So ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ. ನಾನು ಪ್ರಶಸ್ತಿಯನ್ನು ನಾನು ಎಲ್ಲ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನಾನು ಡೆಡಿಕೇಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. Thank you, thank you so much.
ಮೊದಲಿದ್ದಷ್ಟು ಮೌಲ್ಯಯುತವಾದಂಥ ಸಿನಿಮಾಗಳು ಕಡಿಮೆ ಆಗಿದ್ದಾವೆ. ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಚಿತ್ರಗಳು ಕಡಿಮೆ ಆಗಿದ್ದಾವೆ. ಸಮಾಜದಲ್ಲಿ ಬದಲಾವಣೆಯನ್ನು ತರ್ತಕ್ಕಂಥ ಸಿನಿಮಾಗಳು ಕಡಿಮೆ ಆಗಿದ್ದಾವೆ. ಹಾಗಾಗಿ ನಾನು ಪುರ್ಸತ್ತು ಇಲ್ಲ. ಎರಡನೇದು, ಈ ಕಾರಣಕ್ಕೆ ಕಾರಣಕ್ಕೋಸ್ಕರ ಸಿನಿಮಾಗಳನ್ನು ನೋಡೋದನ್ನು ಕಡಿಮೆ ಮಾಡಿದ್ದೀನಿ. ಭಾಳ ಅಪರೂಪ ಸಿನಿಮಾಗಳು ನೋಡೋದನ್ನು ನಾನು. ಭಾಳ ಹಿಂಸೆ ಮಾಡಿ ಒತ್ತಾಯ ಮಾಡಿದ್ರೆ ನೋಡಿ, ಇನ್ನೂ ಕಾಂತಾರ ಸಿನಿಮಾ ನೋಡೋಕ್ಕಾಗಿಲ್ಲ ನನ್ನ ಕೈಲಿ. ಚೆನ್ನಾಗಿದೆ ಅಂತ ಹೇಳ್ತಾರೆ, ಭಾಳ ದುಡ್ಡು ಗಳಿಸಿದೆ, ಚೆನ್ನಾಗೂ ಇದೆ, ಸಮಾಜದ ಮೇಲೆ ಪರಿಣಾಮ.